ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ ವೈದ್ಯ ಯೋಗ ಗುರು ಕೆ ವಿ ಮಹಾದೇವ್. ಒಮ್ಮೆ ಬುದ್ಧ ಕುಳಿತಂತಹ ಜಾಗಕ್ಕೆ ಹಲವಾರು ಭಿಕ್ಷುಕರು ಭಿಕ್ಷೆ ಕೇಳೋದಕ್ಕೆ ಬಂದರಂತೆ. ಸ್ವಲ್ಪ ಹೊತ್ತು ಅವರನ್ನ ದಿಟ್ಟಿಸಿ ನೋಡಿದಂತಹ ಬುದ್ಧ ಈ ಭಿಕ್ಷುಕರಿಗೆ ಹೇಳಿದ್ರಂತೆ, ಭಿಕ್ಷುಕರೇ, ನೀವು ಹಲವಾರು ಜನ್ಮಗಳಲ್ಲಿ ಇಟ್ಟಂತಹ ಕಣ್ಣೀರನ್ನು ಒಂದು ಕಡೆ ಕಲೆಕ್ಟ್ ಮಾಡಿ ಇಟ್ಕೊಂಡ್ರೆ ಸಮುದ್ರ ಕೂಡ ಅದರ ಮುಂದೆ ಚಿಕ್ಕದಾಗಿ ಹೋಗ್ತದೆ. ನೀವು ಹಲವಾರು ಜನ್ಮಗಳಲ್ಲಿ ಹುಟ್ಟಿದಂತಹ ನಿಮ್ಮ ಮೂಳೆಗಳೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಿಮ್ಮ ಮೂಳೆಗಳ ರಾಶಿಯ ಮುಂದೆ ಹಿಮಾಲಯ ಪರ್ವತ ಕೂಡ ಚಿಕ್ಕದಾಗಿ ಕಾಣಿಸ್ತದೆ. ಏಕೆಂದರೆ ನಿಮ್ಮ ಹುಟ್ಟು ಸಾವು ಮಿಲಿಯನ್ ಟ್ರಿಲಿಯನ್ ವರ್ಷಗಳಿಂದ ಆಗ್ತಾನೆ ಇದೆ. ನೀವು ಈ ಹುಟ್ಟಿನಿಂದ, ಈ ಸಾವಿನ, ಈ ಭವಬಂಧನದಿಂದ, ಈ ಚಕ್ರದಿಂದ ನೀವು ಹೊರಗೆ ಬರೋಕ್ಕಾಗಿಲ್ಲ. ಕಾರಣ, ನೀವು ಮಾಡುವಂತಹ ಕರ್ಮ ನಿಷ್ಕರ್ಮ ಕರ್ಮಗಳಾಗಿರುವುದಿಲ್ಲ. ಅಂದರೆ ನೀವು ಮಾಡುವಂತಹ ಕೆಲಸಗಳು ನಿಷ್ಕರ್ಮ, ಸ್ವಾರ್ಥವನ್ನು ಬಿಟ್ಟು ನಿಷ್ಕರ್ಮ ಕಾರ್ಯಗಳನ್ನು ಮಾಡಿಲ್ಲ. ಅದಕ್ಕೋಸ್ಕರ ನೀವು ಸ್ವಾರ್ಥಿಗಳಾಗಿದ್ದೀರಿ. ಅದಕ್ಕಾಗಿ ನಿಮಗೆ ಪುನರ್ಜನ್ಮಗಳು ಬರ್ತಾನೇ ಇದೆ. ನೀವು ಯಾವಾಗ ಈ ನಿಷ್ಕರ್ಮ ಕಾರ್ಯಗಳನ್ನು ಮಾಡ್ತೀರೋ, ನಿಷ್ಕರ್ಮ ಕರ್ಮಗಳನ್ನು ಮಾಡ್ತೀರೋ, ಸ್ವಾರ್ಥವನ್ನು ಬಿಟ್ಟು ನಿಮ್ಮ ಕೆಲಸಗಳನ್ನು ಶ್ರದ್ಧೆಯಿಂದ ಮಾಡ್ತೀರೋ, ಆವಾಗ ನಿಮಗೆ ಮುಕ್ತಿ ಸಿಗ್ತದೆ. ಈ ಭಿಕ್ಷೆ ಬೇಡುವುದು ಕೂಡ ತಪ್ತದೆ ಅಂತ ಬುದ್ಧ ಹೇಳೋದ್ರಂತೆ. ಇದು ಪ್ರತಿಯೊಬ್ಬರ ಮನಸ್ಸಲ್ಲೂ ಕೂಡ ನಾಟುವಂತಹ ವಿಚಾರ. ಇದು ಸತ್ಯವಾದ ಮಾತು ಕೂಡ ಹೌದು. ನಾವು ಮಾಡುವಂತಹ ಕೆಲಸಗಳು ಸ್ವಾರ್ಥರಹಿತರ ಸ್ವಾರ್ಥರಹಿತ ಆಗಿರಬೇಕು, ನಿಸ್ವಾರ್ಥ ಸೇವೆಯನ್ನು ಮಾಡಬೇಕು ಅಂತ ಹೇಳ್ತಾ, ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಒತ್ತಿ. ಅಂಗೈಯಲ್ಲಿ ಆರೋಗ್ಯ, ಮನೆಯಲ್ಲಿ ಮದ್ದು, ಆಕ್ಯುಪಂಚರ್, ಆಕ್ಯುಪ್ರೆಷರ್, ಪಂಚಕರ್ಮ, ಫಿಸಿಯೋಥೆರಪಿ, ಹಾಗೆ ಯೋಗ, ಧ್ಯಾನ, ಪ್ರಾಣಾಯಾಮ, ಹಾಗೆ ನಮ್ಮಲ್ಲಿ ಲಕ್ಷಾಂತರ ಜನಗಳು, ಸಾವಿರಾರು ಜನಗಳು ನಮ್ಮಲ್ಲಿ ಟ್ರೀಟ್ಮೆಂಟ್ ತಗೊಂಡರು ತಗೊಂಡು ಹಲವಾರು ಕಾಯಿಲೆಗಳಿಗೆ ಸಂಪೂರ್ಣ ಗುಣಮುಖರಾಗಿರುವಂತಹವರ ಒಂದು ಇಂಟರ್ವ್ಯೂ ಕೂಡ ನಿಮಗೆ ಸಿಗ್ತದೆ. ಸೊ ಇದೆಲ್ಲದರ ನೋಟಿಫಿಕೇಷನ್ ನಿಮಗೆ ಸಿಗಬೇಕು ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಒತ್ತಿ. ಎಲ್ಲರಿಗೂ ಒಳ್ಳೆಯದಾಗಲಿ.